ಚಿತ್ರದುರ್ಗ ಬಡಗಿ ನೌಕರರ ಸಂಘಕ್ಕೆ ಬಡಗಿ ಕೆಲಸಗಾರರಿಗೆ ನಿವೇಶನ ಕೊಡಬೇಕೆಂದು 10 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರ್ತಿದ್ದೇವೆ. ಯಾವ ಸರ್ಕಾರವೂ ಬಡವರ ಮೇಲೆ ಕಾಳಜಿ ಇಲ್ಲದಂತೆ ವರ್ತಿಸುತ್ತಿದ್ದಾರೆ. ಕೂಡಲೇ ನಾವು ಗುರುತಿಸಿರುವ ಜಾಗದಲ್ಲಿ ನಿವೇಶನ ಕಟ್ಟಿಸಿ ಕೊಡಬೇಕೆಂದು ಆಗ್ರಹಿಸಿದರು. ಇಲ್ಲವಾದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಕೂಡ್ತೇವೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಚಿತ್ರದುರ್ಗ ಬಡಗಿ ನೌಕರರ ಸಂಘದ ಅಧ್ಯಕ್ಷರಾದ ಜಾಕೀರ್ ಹುಸೇನ್ ಹಾಗೂ ಪದಾಧಿಕಾರಿಗಳು ಸರ್ಕಾರಕ್ಕೆ ಕೂಡಲೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಆಗ್ರಹಿಸಿದರು.
ಖರೀದಿ ಮಾಡಿರೋದು ದುಡ್ಡಿಂದ 10 ಎಕರೆ 18 ಗುಂಟೆ ನಾವು ಖರೀದಿ ಮಾಡಿರೋದು ಸರ್. ಕಾರ್ಪೆಂಟರ್ ಸಂಘ, ಜಿಲ್ಲಾ ಬಡಗಿ ಕ್ಷೇಮಾಭಿವೃದ್ಧಿ ಸಂಘದಿಂದ ಚಿತ್ರದುರ್ಗದಲ್ಲಿ ನಾವು ಒಂದು 10 ಎಕರೆ 18 ಗುಂಟೆ ತಗೊಂಡು ಸರ್ಕಾರದ ಹೆಸ್ರಿಗೆ ಮಾಡಿದ್ವಿ, ಗೌರ್ಮೆಂಟ್ ಹೆಸ್ರಿಗೆ ಮಾಡಿದ್ವಿ. 13 ವರ್ಷ ಆಯಿತು. 13 ವರ್ಷದಿಂದ ಕಾಯ್ತಿದ್ದೆ ಸರ್, ಆಗ್ತಾಯಿಲ್ಲ. ಆಮೇಲೆ ಜಮೀರ್ ಅಹಮದ್ ಅವ್ರ ಹತ್ರ 5 ಸತಿ ಹೋಗಿದ್ವಿ. ಅವ್ರ ಬರ್ತಡೇ ಇತ್ತು, ಅವತ್ತು ಹೇಳಿದ್ವಿ. ಗಮನ ತೊಗೊತಾ ಇಲ್ಲ, ಯಾತಕ್ಕೂ ಗೊತ್ತಾಗ್ತಾ ಇಲ್ಲ. ಬಡವ್ರ ಮೇಲೆ ಕಾಳಜಿ ಇಲ್ಲ. ಆಮೇಲೆ ಸರ್ಕಾರದವರು ಬೇರೆ ಹೊಲ ನೋಡ್ತಿದ್ದಾರೆ, ಇಡೀ ಕರ್ನಾಟಕದಲ್ಲಿ ಜಮೀನು ಎಲ್ಲೈತೆ ಎಲ್ಲೈತೆ ಹುಡುಕ್ತಿದ್ದಾರೆ. ನಾವು ಜಮೀನು ಬಿಟ್ಕೊಟ್ಟಿದ್ದೀವಿ ಸರ್. ನಾವು ಒಂದು ಎಕರೆಗೆ 40 ಲಕ್ಷ ರೂಪಾಯಿ ಕೊಡ್ತಿದ್ದಾರೆ ಸರ್ಕಾರದಿಂದ. ನಾವು ತೊಗೊತಾ ಇಲ್ಲ, 1 ರೂಪಾಯಿನೂ ತೊಗೊತಾ ಇಲ್ಲ. ನಾವು ಫ್ರೀಯಾಗಿ ಅವರು ರಿಜಿಸ್ಟ್ರೇಷನ್ ಮಾಡಿದ್ವಿ. ಸರ್ಕಾರಕ್ಕೆ ಅರ್ಧ ಭಾರ ನಾವು ತಪ್ಪಿಸಿದ್ವಿ. ಆದರೂ ಸಹ ಮಾಡ್ತಾಯಿಲ್ಲ ಅಂದರೆ ನಮ್ಮ ಕಣ್ಣೀರು ಅವ್ರಿಗೆ ಶಾಪ ಆಗ್ತದೆ ಸರ್. 13 ವರ್ಷ ಆಯಿತು.
ಸರ್, ಇವಾಗ ಸಿದ್ದರಾಮಯ್ಯವರು ಭರವಸೆ ನೀಡಿದ್ರು.
13.
ಲಾಸ್ಟ್ ಟೈಮು ಚಿತ್ರದುರ್ಗ ಸಮಾವೇಶ ಮಾಡಿದಾಗ ನೀವು ಮೆಮೊರಂಡಮ್ ಕೊಟ್ಟಿದ್ರಿ, ಭರವಸೆ ಸಹ ನೀಡಿದ್ರು.
ಹ್ಞೂ ಸರ್.
ಆ ಭರವಸೆ ಈಡೇರಲಿಲ್ವಾ?
ಸರ್, ಸಿದ್ದರಾಮಯ್ಯ ಫಂಕ್ಷನ್ ಮಾಡಿದ್ರಲ್ಲ, ಅದೇ ಜಮೀನು ನಮ್ಮದು. ಅದೇ ಜಮೀನಾಗೆ ನಾವು ಹೋಗಿ ಸಿದ್ದರಾಮಯ್ಯಗೆ ನೇರವಾಗಿ ಭೇಟಿ ಮಾಡಿ ನಮ್ಮ ಸಂಘದವರೆಲ್ಲರೂ ಎಲ್ಲ ಸನ್ಮಾನ ಮಾಡಿ ಅವರು ಒಂದು ಕೊಟ್ಟಿದ್ದೀವಿ, ಭರವಸೆ ನೀಡಿದ್ದಾರೆ. ಅದು ಗಮನ ಯಾತಕ್ಕೂ ತೊಗೊತಾ ಇಲ್ಲ ಸರ್. ಅದನ್ನು ಅಲ್ಲೇ ಫಂಕ್ಷನ್ ಮಾಡಿದ್ದಾರೆ, ಆಯಿಂದ ಫಂಕ್ಷನ್ ಮಾಡಿದ್ದಾರೆ. ಆಯಿಂದ ಫಂಕ್ಷನ್ ಮಾಡಬೇಕಾದ್ರೆ ನಾವು ಹೇಳಿದ್ವಿ, ಸರ್ ಇದು ನಮ್ಮದೇ ಜಮೀನು, 10 ಎಕರೆ 18 ಗುಂಟೆ ಸ್ಯಾಂಕ್ಷನ್ ಆಗೈತೆ, ಅದು ಮಾಡಿಕೊಡ್ರಿ. ಎಲ್ಲ ಪೂರ್ತಿ ಫಲಾನುಭವಿ ಎಲ್ಲ ಪೂರ್ತಿ ರೆಡಿ ಮಾಡಿ ಸರ್ಕಾರಕ್ಕೆ ನಾವು ಆಮೇಲೆ ಗೌರ್ಮೆಂಟಿಗೆ ಇದು ರಾಜೀವ್ ಗಾಂಧಿ ಸ್ಕೀಮಿಂದ 418 ಮನೆ ಸ್ಯಾಂಕ್ಷನ್ ಆಗೈತಲ್ಲ, ಮುನ್ಸಿಪಾಲ್ಟಿಗೆ ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ವಿ, ಮಾಡ್ತಾಯಿಲ್ಲ.
ಸರ್, ಸರ್ಕಾರಕ್ಕೆ ಒತ್ತಾಯಿಸಿ ಏನು ಒತ್ತಾಯಿಸ್ತೀರಾ ಇವಾಗ ಇದ್ರ ಮೂಲಕ?
ಒತ್ತಾಯಿಸ್ತಿದಂದರೆ ನಮ್ಮ ಜಮೀನು ನಮ್ಮದು, ಮನೆ ಕಟ್ಕೊಡ್ರಿ ಅಷ್ಟೇ ಸಾಕು, ಮನೆ ಕಟ್ಕೊಡ್ರಿ, ನಾವು ಸುಖವಾಗಿರ್ತೀವಿ. ಬಾಡಿಗೆ ಜಾಸ್ತಿ ಆಗ್ತಿದ್ದಾವೆ. ಅದು ಭಾಳ ಬಡವ್ರು ಇರೋದು, ಕಾರ್ಪೆಂಟ್ರು ಮತ್ತು ಕುಶಲ ಕಾರ್ಮಿಕರಲ್ಲಿ ಭಾಳ ಬಡವ್ರು ಇದ್ದಾರೆ. ಅದಕ್ಕೋಸ್ಕರ ನಾವು ಕೇಳ್ತಿದ್ದೀವಿ ಸರ್, ಒತ್ತಾಯ ಮಾಡ್ತಿದ್ದೀವಿ.
ಸರ್, ಇವಾಗ ಚಿತ್ರದುರ್ಗ ಆದರೆ CM ಅವ್ರು ಮೀಟ್ ಮಾಡಿದ್ರಿ, ಕಾರ್ಮಿಕ ಇಲಾಖೆ ಮೀಟ್ ಮಾಡಿದ್ರಿ, ಜಮೀರ್ ಅಹಮದ್ ಅವ್ರು ಮೀಟ್ ಮಾಡಿದ್ರಿ, ಎಲ್ಲಾರು ಮೀಟ್ ಮಾಡಿದ್ರಿ, ಅಲ್ಲಿನ ಲೋಕಲ್ ತಹಸೀಲ್ದಾರ್ನ ಮೀಟ್ ಮಾಡಿದ್ರ?
ಹಾಂ, ತಹಸೀಲ್ ಅವರೇನು ಕರೆಕ್ಟ್ ಇದ್ದಾರೆ, ಅವರೇನಿಲ್ಲ. MLAರು ಪಪ್ಪಿಯವರು ಅವರೂ ಅವಕಾಶ ಕೊಟ್ಟಿದ್ದಾರೆ. ನಾನು ಮಾಡಿಸ್ತೇನಪ್ಪ, ಸೋಮವಾರ ದಿನ ಹೋಗೋಣ, ಇದೇ ಸೋಮವಾರ ಹೋಗೋಣ ವಿಧಾನಸೌಧಕ್ಕೆ, ಅವ್ರು ಸಿಗ್ತಾರೆ ಜಮೀರ್ ಅಹಮದ್, ಭೇಟಿ ಮಾಡಿ ನೇರವಾಗಿ ಮಾತಾಡೋಣ ಅಂತ ಹೇಳಿದ್ದಾರೆ.
ಯಾಕೆ ಇಷ್ಟು ವಿಳಂಬ ಆಗ್ತಾ ಇದೆ ಸರ್?
ಯಾಕೋ ಗೊತ್ತೇ ಇಲ್ಲ ಸರ್, ರಾಜಕೀಯ ಏನು ಗೊತ್ತಿಲ್ಲ. ನಾವು ಕಾಂಗ್ರೆಸ್ಸಿಗೆ ನಾವು ಬೆಂಬಲ ತೊಗೊಂಡು ನಾವು ಮೊದಲಿಂದನೂ ಕಾಂಗ್ರೆಸ್ ಇದ್ದೀವಿ. ನಾವಿದ್ದೂ ಇದು ಈ ಥರ ಮಾಡ್ತಿದ್ವು ಅಂದರೆ ನಮಗೆ ಏನೂ ಗೊತ್ತಾಗ್ತಾಯಿಲ್ಲ ಸರ್. ಭಾಳ ನಮಗೆ ತೊಂದರೆ ಆಗ್ತದೆ, ಭಾಳ ತೊಂದರೆ ಆಗ್ತದೆ.
ಸರ್, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದ್ರು ಹೋರಾಟ ಮಾಡ್ತೀರಾ ಅಲ್ಲಿ?
ಸಿ ಆಫೀಸ್ ಮುಂದೆ ಈ ಉಪವಾಸ ಸತ್ಯಾಗ್ರಹ ಕೂತ್ಕೋಬೇಕಂತ ಇದು ಧರಣಿ ಮಾಡ್ಬೇಕಂತ ಇದ್ದೀವಿ. ಆಗ ತನಕ ನಾವು ಉಪವಾಸ ಸತ್ಯಾಗ್ರಹ ಏಳೋದೇ ಇಲ್ಲ, ಅದು ಮಾಡ್ಬೇಕಂತ.